ಭಟ್ಕಳ ಟ್ಯಾಕ್ಸಿ ಚಾಲಕರ ಮಾಲಕರ ಸಂಘದಿಂದ ರಮೇಶ್ ಎಂ ನಾಯ್ಕ್ ಹಾಗೂ ಹರೀಶ್ ಇವರ ಕುಟುಂಬಗಳಿಗೆ ಧನಸಹಾಯ. ಭಟ್ಕಳ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘವು ಸಾಮಾಜಿಕ ಜವಾಬ್ದಾರಿಯ ಅಂಗವಾಗಿ ಎರಡು ಕುಟುಂಬಗಳ ಸಂಕಷ್ಟಕ್ಕೆ ನಿಂತು ಮಾನವೀಯ ಸ್ಪಂದನೆ ತೋರಿದೆ. ಸಂಘದ ಸದಸ್ಯರಾದ ರಮೇಶ್ ಎಂ ನಾಯ್ಕ್ ಅವರ ಅಕಾಲಿಕ ಮರಣದಿಂದಾಗಿ ದುಃಖದ ನೆರಳಲ್ಲಿದ್ದ ಅವರ ಕುಟುಂಬಕ್ಕೆ ಹಾಗೂ ಆರೋಗ್ಯ ಸಮಸ್ಯೆಯಿಂದ ಹೋರಾಟ ನಡೆಸುತ್ತಿದ್ದ ಹರೀಶ್ ಅವರಿಗೂ ಸಹ ನೆರವಿನ ಕೈಚಾಚಿ ಧನಸಹಾಯ ನೀಡಲಾಯಿತು. ಸಂಘದ ಅಧ್ಯಕ್ಷ ಗಣೇಶ್ ದೇವಾಡಿಗ, ಉಪಾಧ್ಯಕ್ಷ ಮೊಹಮ್ಮದ್ ಮಸ್ತಾಕ್, ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಈರಾನಾಯ್ಕ್, ಪದಾಧಿಕಾರಿಗಳಾದ ಶ್ರೀನಿವಾಸ್ ಮಂಜಯ್ಯ ನಾಯ್ಕ್, ಮೊಹಮ್ಮದ್ ಅದ್ನಾನ್, ಮೊಹಮ್ಮದ್ ಸಲ್ಮಾನ್ ಇವರ ಸಮಕ್ಷಮದಲ್ಲಿ ನೆರವನ್ನು ಹಸ್ತಾಂತರಿಸಲಾಯಿತು. ರಮೇಶ್ ನಾಯ್ಕ್ ಅವರ ಮರಣದಿಂದಾಗಿ ಸಂಕಷ್ಟಕ್ಕೆ ಸಿಲುಕಿದ ಕುಟುಂಬಕ್ಕೆ ಸಹಾಯ ಮಾಡುವ ಜೊತೆಗೆ ಚಿಕಿತ್ಸೆಗಾಗಿ ಹೋರಾಡುತ್ತಿದ್ದ ಹರೀಶ್ ಅವರಿಗೆ ನೀಡಿದ ಧನಸಹಾಯ ಸಂಘದ ಮಾನವೀಯ ಮುಖವನ್ನು ಮತ್ತೊಮ್ಮೆ ಹೊರಹಾಕಿದೆ. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳು ಮಾತನಾಡಿ, ಚಾಲಕರಾಗಲಿ ಮಾಲಕರಾಗಲಿ ನಮ್ಮ ಕುಟುಂಬದ ಸದಸ್ಯರಿಗೆ ಯಾವಾಗ ಕಷ್ಟ ಬಂದರೂ ಸಂಘ ಸದಾ ಬೆಂಬಲಕ್ಕೆ ನಿಲ್ಲಲಿದೆ ಎಂದು ತಿಳಿಸಿದರು. Karavali Samachara news bureau.